ನಮಸ್ಕಾರ ಸ್ನೇಹಿತರೆ, ಕಡಕ್ ಸ್ಟೋರಿಗೆ ಆತ್ಮೀಯ ಸ್ವಾಗತ.
ಸ್ನೇಹಿತರೆ, ಒಂದು ಚಿಕ್ಕ ಪ್ರಶ್ನೆ. ನಿಮ್ಮ ಮನೆಯಲ್ಲಿ ಟ್ಯಾಂಕ್ ತುಂಬಾ ನೀರಿದೆ, ನಲ್ಲಿ ಕೂಡ ಚೆನ್ನಾಗಿದೆ, ಆದ್ರೂ ಬಕೆಟ್ ತುಂಬುತ್ತಿಲ್ಲ ಅಂದ್ರೆ ಏನರ್ಥ? ಎಲ್ಲೋ ಒಂದ್ ಕಡೆ ತೂತಿದೆ ಅಂತಲೇ ಅಲ್ವಾ? ನಮ್ಮ ಜೀವನದಲ್ಲೂ ಅಷ್ಟೇ. ಎಷ್ಟೇ ಕಷ್ಟಪಟ್ಟು ದುಡಿದ್ರೂ, ಎಷ್ಟೇ ಪೂಜೆ ಪುನಸ್ಕಾರ ಮಾಡಿದ್ರೂ ತಿಂಗಳ ಕೊನೆಗೆ ಕೈಯಲ್ಲಿ ಬಿಡಿಗಾಸು ಉಳೀತಿಲ್ಲ ಅಂದ್ರೆ ನಾವು ತಿಳಿಯದೆ ನಮ್ಮ ಅದೃಷ್ಟದ ಪಾತ್ರೆಗೆ ತೂತು ಮಾಡಿಕೊಂಡಿದ್ದೇವೆ ಎಂದರ್ಥ. ವಿಶೇಷವಾಗಿ ಲಕ್ಷ್ಮಿ ಮನೆಗೆ ಬರುವ ಆ ಗೋಲ್ಡನ್ ಟೈಮ್ ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಮಾಡುವ ಕೆಲವು ಚಿಕ್ಕ ತಪ್ಪುಗಳು ನಮ್ಮನ್ನು ಬಡತನದ ಕೂಪಕ್ಕೆ ತಳ್ಳುತ್ತಿವೆ. ಆ ತಪ್ಪುಗಳು ಯಾವುವು ಅಂತ ನಿಮಗ್ಗೊತ್ತಾ? ತೊಂಬತ್ತೊಂಬತ್ತು ಪರ್ಸೆಂಟ್ ಜನರಿಗೆ ಈ ರಹಸ್ಯ ಗೊತ್ತಿಲ್ಲ. ಬನ್ನಿ, ಇವತ್ತು ಆ ಸತ್ಯವನ್ನು ಬಯಲು ಮಾಡೋಣ. ನಮ್ಮ ಪುರಾಣಗಳ ಪ್ರಕಾರ ಸೂರ್ಯೋದಯದ ಸಮಯ ಅಂದ್ರೆ ಅದು ಕೇವಲ ಕತ್ತಲು ಕಳೆದು ಬೆಳಕು ಬರುವ ಸಮಯವಲ್ಲ, ಅದೊಂದು ದೈವಿಕ ಕಾಲ. ಈ ಸಮಯದಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿ ಭೂಮಿಯ ಮೇಲೆ ಸಂಚರಿಸುತ್ತಾಳೆ. ಯಾರು ಎಚ್ಚರವಾಗಿದ್ದಾರೆ, ಯಾರ ಮನೆ ಶುದ್ಧವಾಗಿದೆ ಎಂದು ನೋಡುತ್ತಾಳೆ. ಆದರೆ ಇಲ್ಲೊಂದು ದೊಡ್ಡ ಟ್ವಿಸ್ಟ್ ಇದೆ. ಲಕ್ಷ್ಮಿ ಒಬ್ಬಳೇ ಬರುವುದಿಲ್ಲ, ಅವಳ ಜೊತೆಗೆ ಅವಳ ಅಕ್ಕ ದಾರಿದ್ರ್ಯ ದೇವತೆಯಾದ ಜ್ಯೇಷ್ಠಾದೇವಿ ಕೂಡ ಬರುತ್ತಾಳೆ. ಲಕ್ಷ್ಮಿಗೆ ಸ್ವಚ್ಛತೆ, ಶಿಸ್ತು ಇಷ್ಟವಾದ್ರೆ ಜ್ಯೇಷ್ಠಾದೇವಿಗೆ ಕೊಳಕು, ನಿದ್ದೆ ಮತ್ತು ಸೋಮಾರಿತನ ಅಂದ್ರೆ ಪಂಚಪ್ರಾಣ. ನಾವು ಬೆಳಿಗ್ಗೆ ಮಾಡುವ ಸಣ್ಣ ತಪ್ಪುಗಳಿಂದ ಲಕ್ಷ್ಮಿಗೆ ಬಾಯ್ ಬಾಯ್ ಹೇಳಿ ದಾರಿದ್ರ್ಯ ದೇವತೆಗೆ welcome ಹೇಳಿದಂತಾಗುತ್ತಿದೆ. ಹಾಗಾದ್ರೆ ಆ ಆರು ಭಯಾನಕ ತಪ್ಪುಗಳು ಯಾವುವು? ಪ್ರತಿಯೊಂದನ್ನೂ ವಿವರವಾಗಿ ನೋಡೋಣ. ಮೊದಲನೇ ತಪ್ಪು, ಸೂರ್ಯ ಹುಟ್ಟಿದ ಮೇಲೂ ಹೊದಕೆ ಹೊದ್ದು ಮಲಗುವುದು. ಒಂದು ಆಶ್ಚರ್ಯದ ಸಂಗತಿ ಗೊತ್ತಾ? ಪ್ರಪಂಚದ ಯಾವ ಪ್ರಾಣಿ ಅಥವಾ ಪಕ್ಷಿಯೂ ಸೂರ್ಯೋದಯದ ನಂತರ ಮಲಗಿರುವುದಿಲ್ಲ, ಮನುಷ್ಯನನ್ನು ಬಿಟ್ಟು. ಸೂರ್ಯೋದಯದ ಕಿರಣಗಳು ಭೂಮಿಗೆ ಬೀಳುವಾಗ ವಾತಾವರಣದಲ್ಲಿ ಪ್ರಾಣಶಕ್ತಿ ಅತ್ಯಧಿಕವಾಗಿರುತ್ತದೆ. ಈ ಸಮಯದಲ್ಲಿ ಯಾರು ಮಲಗಿರುತ್ತಾರೋ ಅವರ ದೇಹದಲ್ಲಿನ ಸಕಾರಾತ್ಮಕ ಶಕ್ತಿ ನಾಶವಾಗಿ ನಕಾರಾತ್ಮಕ ಶಕ್ತಿ ಆವರಿಸುತ್ತದೆ. ಶಾಸ್ತ್ರಗಳು ಹೇಳುವಂತೆ ಸೂರ್ಯೋದಯದ ನಂತರವೂ ನಿದ್ರಿಸುವವರ ಮನೆಯಲ್ಲಿ ಸೂರ್ಯನ ತೇಜಸ್ಸು ಇರುವುದಿಲ್ಲ, ಬದಲಾಗಿ ಜ್ಯೇಷ್ಠಾದೇವಿಯ ಆಲಸ್ಯ ಮನೆ ಮಾಡುತ್ತದೆ. ಪರಿಹಾರ: ಕಷ್ಟವಾದರೂ ಸರಿ, ಸೂರ್ಯನಿಗಿಂತ ಮುಂಚೆ ಎದ್ದೇಳಿ. ಒಂದು ವೇಳೆ ತಡವಾದ್ರೆ ಎದ್ದ ತಕ್ಷಣ ನಿಮ್ಮ ಅಂಗೈಗಳನ್ನು ನೋಡಿ ಕರಾಗ್ರೇ ವಸತೆ ಲಕ್ಷ್ಮೀ ಶ್ಲೋಕ ಹೇಳಿ ಭೂತಾಯಿಗೆ ನಮಸ್ಕರಿಸಿ. ಇದು ಆ ದೋಷವನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡುತ್ತದೆ. ಎರಡನೇ ತಪ್ಪು, ಹೊಸ್ತಿಲನ್ನು ಸ್ವಚ್ಛಗೊಳಿಸದೇ ಇರುವುದು. ನೀವು ಎಂದಾದರೂ ಗಮನಿಸಿದ್ದೀರಾ? ನಾವು ಮನೆಗೆ ಯಾರನ್ನಾದರೂ ಕರೆದಾಗ ಅವರು ಬಾಗಿಲಲ್ಲೇ ನಿಂತು ಬಾಗಿಲು ಕೊಳಕಾಗಿದ್ದರೆ ಮುಖ ಕಿವುಚುತ್ತಾರೆ. ಹಾಗೆಯೇ ಲಕ್ಷ್ಮೀ ಕೂಡ.
ಮನೆಯ ಮುಖ್ಯದ್ವಾರ ಅಥವಾ ಹೊಸ್ತಿಲು ಲಕ್ಷ್ಮಿಯ ಪ್ರವೇಶದ್ವಾರ. ಅದನ್ನು ವಾಸ್ತುಶಾಸ್ತ್ರದಲ್ಲಿ ಸಿಂಹದ್ವಾರ ಎನ್ನುತ್ತಾರೆ. ಬೆಳಿಗ್ಗೆ ಎದ್ದ ತಕ್ಷಣ ಮುಖ ತೊಳೆಯುವ ನಾವು ಮನೆಯ ಮುಖವಾದ ಬಾಗಿಲನ್ನು ತೊಳೆಯುವುದಿಲ್ಲ. ಕಸದಿಂದ ಕೂಡಿದ ಹೊಸ್ತಿಲನ್ನು ಕಂಡರೆ ಲಕ್ಷ್ಮಿ ಅಲ್ಲಿಂದಲೇ ಯೂಟರ್ನ್ ಹೊಡೆಯುತ್ತಾಳೆ. ಪರಿಹಾರ: ಎದ್ದ ತಕ್ಷಣ ಮೊದಲು ಬಾಗಿಲು ತೆರೆಯಿರಿ. ಹೊಸ್ತಿಲಿಗೆ ಸ್ವಲ್ಪ ನೀರು ಹಾಕಿ ಅರಿಶಿಣ ನೀರನ್ನು ಸಿಂಪಡಿಸಿ. ಚಿಕ್ಕದೊಂದು ರಂಗೋಲಿ ಇಡಿ. ಇದು ಕೇವಲ ಅಲಂಕಾರವಲ್ಲ, ಇದು ಲಕ್ಷ್ಮಿಗೆ ನೀವು ನೀಡುವ ಆಹ್ವಾನ ಪತ್ರಿಕೆ. ಮೂರನೇ ತಪ್ಪು, ಸ್ನಾನ ಮಾಡದೆ ಅಡುಗೆ ಮನೆಗೆ ನುಗ್ಗುವುದು. ಒಂದು ರೋಚಕ ಸತ್ಯ ಹೇಳ್ತೀನಿ ಕೇಳಿ. ಅಡುಗೆ ಮನೆಯಲ್ಲಿ ಉರಿಯುವ ಬೆಂಕಿ, ಅಗ್ನಿ ಸಾಕ್ಷಾತ್ ದೇವತೆ. ನಾವು ಬೆಳಿಗ್ಗೆ ಎದ್ದ ಕೂಡಲೇ ಹಲ್ಲುಜ್ಜದೆ, ಸ್ನಾನ ಮಾಡದೆ ನೇರವಾಗಿ ಕಿಚನ್ಗೆ ಹೋಗಿ ಕಾಫಿ, ಟೀ ಕುಡಿಯುತ್ತೇವೆ ಅಥವಾ ತಿಂಡಿ ಮಾಡಲು ಶುರು ಮಾಡುತ್ತೇವೆ. ಶಾಸ್ತ್ರದ ಪ್ರಕಾರ ಅಡುಗೆ ಮನೆ ಅನ್ನಪೂರ್ಣೇಶ್ವರಿಯ ಸ್ಥಾನ. ಅಶುಚಿಯಾಗಿ ಅಲ್ಲಿಗೆ ಪ್ರವೇಶಿಸುವುದು ದಾರಿದ್ರ್ಯಕ್ಕೆ ನೇರವಾದ ದಾರಿ. ನೀವು ದೇವಸ್ಥಾನದ ಗರ್ಭಗುಡಿಗೆ ಸ್ನಾನ ಮಾಡದೆ ಹೋಗ್ತೀರಾ? ಇಲ್ಲ ತಾನೆ. ಅಡುಗೆ ಮನೆಯೂ ಅಷ್ಟೇ ಪವಿತ್ರ. ಕನಿಷ್ಠ ಪಕ್ಷ ಮುಖ, ಕೈಕಾಲು ತೊಳೆದು ಶುಚಿಯಾಗಿ ದೇವರ ಸ್ಮರಣೆ ಮಾಡಿ ನಂತರವೇ ಅಡುಗೆ ಮನೆ ಪ್ರವೇಶಿಸಿ. ಇದರಿಂದ ಮನೆಯಲ್ಲಿ ಅನ್ನದ ಕೊರತೆ ಎಂದಿಗೂ ಬರುವುದಿಲ್ಲ. ನಾಲ್ಕನೇ ತಪ್ಪು, ಬೆಳಿಗ್ಗೆ ಸಾಲ ಕೊಡುವುದು ಅಥವಾ ಜಗಳ ಮಾಡುವುದು. ನಿಮಗೆ ಗೊತ್ತಾ, ದಿನದ ಮೊದಲ ಘಂಟೆಯಲ್ಲಿ ನಾವು ಯಾವ ಶಕ್ತಿಯನ್ನು ಬಿಡುಗಡೆ ಮಾಡುತ್ತೇವೋ ಅದೇ ಶಕ್ತಿ ದಿನವಿಡೀ ನಮಗೆ ಹಿಂತಿರುಗಿ ಬರುತ್ತದೆ. ಮುಂಜಾನೆ ಯಾರಿಗಾದರೂ ಹಣವನ್ನು ಸಾಲವಾಗಿ ನೀಡಿದರೆ ನೀವು ನಿಮ್ಮ ಮನೆಯ ಲಕ್ಷ್ಮಿಯನ್ನು ಬೇರೆಯವರ ಮನೆಗೆ ಕಳುಹಿಸಿಕೊಟ್ಟಂತೆ. ಹಾಗೆಯೇ ಬೆಳಿಗ್ಗೆ ಎದ್ದ ತಕ್ಷಣ ಹಣದ ಬಗ್ಗೆ ಕಿರುಚಾಡುವುದು, ಜಗಳ ಮಾಡುವುದು ಮಾಡಿದರೆ ಆ ಮನೆಯಲ್ಲಿ ಶಾಂತಿ ಉಳಿಯುವುದಿಲ್ಲ. ಪರಿಹಾರ: ಬೆಳಿಗ್ಗೆ ಹತ್ತು ಗಂಟೆಯವರೆಗೂ ಯಾರಿಗೂ ಹಣ ಕೊಡಬೇಡಿ ಸಾಲವಾಗಿ. ಮನೆಯಲ್ಲಿ ಸುಪ್ರಭಾತ ಅಥವಾ ದೇವರ ಸ್ತೋತ್ರಗಳನ್ನು ಹಾಕಿ. ಕರ್ಣ ಕಠೋರವಾದ ಶಬ್ದಗಳು ಲಕ್ಷ್ಮಿಯನ್ನು ದೂರ ಓಡಿಸುತ್ತವೆ. ಐದನೇ ತಪ್ಪು, ದೇವರ ಮನೆಯಲ್ಲಿ ದೀಪ ಹಚ್ಚದೇ ಇರುವುದು. ಸೂರ್ಯ ಬರುವ ಮುನ್ನ ನಮ್ಮ ಮನೆಯಲ್ಲಿ ಒಂದು ಸಣ್ಣ ಜ್ಯೋತಿಯಾದರೂ ಬೆಳಗಬೇಕು. ದೀಪವಿಲ್ಲದ ಮನೆ ಸ್ಮಶಾನಕ್ಕೆ ಸಮಾನ ಎಂದು ಹಿರಿಯರು ಹೇಳುತ್ತಾರೆ. ಆ ಕತ್ತಲೆಯೇ ಜ್ಯೇಷ್ಠಾದೇವಿಯ ಆವಾಸಸ್ಥಾನ. ಸ್ನಾನದ ನಂತರ ಒಂದು ಎಣ್ಣೆಯ ದೀಪ ಹಚ್ಚಿ, ಅದು ನಕಾರಾತ್ಮಕತೆಯನ್ನು ಸುಟ್ಟು ಹಾಕುತ್ತದೆ. ಇನ್ನು ಆರನೇ ತಪ್ಪು, ಅಶುಭ ಮಾತುಗಳು. ಎದ್ದ ತಕ್ಷಣ ನನ್ನ ಹಣೆ ಬರಹ ಇಷ್ಟೇ, ನನ್ನ ಹತ್ತಿರ ದುಡ್ಡೇ ಇಲ್ಲ ಎಂದು ಅಳಬೇಡಿ. ಮುಂಜಾನೆ ನಮ್ಮ ಸುಪ್ತ ಮನಸ್ಸು, ಸಬ್ಕಾನ್ಷಿಯಸ್ ಮೈಂಡ್ ತುಂಬಾ ಆಕ್ಟಿವ್ ಇರುತ್ತೆ. ನೀವು ಆಗ ಏನ್ ಹೇಳ್ತೀರೋ ಅದೇ ನಿಜವಾಗುತ್ತದೆ. ಹಾಗಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಇಂದು ನನಗೆ ಒಳ್ಳೆಯದಾಗುತ್ತಿದೆ ಎಂದು ಹೇಳಿಕೊಳ್ಳಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ತೊಂಬತ್ತೈದು ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಮಾಡದೆಯೇ ವಿಡಿಯೋ ನೋಡ್ತಿದ್ದೀರಾ. ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲ ನೀಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.